ವಿಜಯೇಂದ್ರ ನುಡಾ ಹೋರಾಟ ಸಿದ್ದರಾಮಯ್ಯವ್ರು ಇಳಿಸಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಅನ್ನೋದು ಮಾಡಕ್ಕೆ ಪಾಠ ಡಿ ಕೆ ಶಿವಕುಮಾರ ಆದೇಶದಂತೆ ವಿಜೇಂದ್ರ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂದ್ರೆ ಸಿದ್ದರಾಮಯ್ಯ ಇಳಿಸ್ಲಿಕ್ಕೆ ಅದಕ್ಕೆ ಈ ಪಾದಯಾತ್ರೆ ಒಂದು ಹೊಂದಾಣಿಕೆ ರಾಜಕಾರಣಿ ಇದೆ ಡಿ ಕೆ ಶಿವಕುಮಾರ ವಿಜಯೇಂದ್ರ ಪಾದಯಾತ್ರೆ ಸರಿಗಾಗಿ ಅವರು ಅವ್ರ ರಮೇಶ್ ಜನವ್ರು ನಾವು ನಾವು ಎಲ್ಲ ವಿಷಯ ತಗೊಂಡು ಕಾಂಗ್ರೆಸ್ನ ಭ್ರಷ್ಟಾಚಾರದ ವಿರುದ್ಧ ಯಾವುದೇ ಒಳ ಒಪ್ಪಂದ ಇಲ್ಲಾದ್ರೆ ಅಡ್ಜಸ್ಟ್ಮೆಂಟ್ ಇಲ್ಲಾದ್ರೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಕರ್ನಾಟಕ ಸರ್ಕಾರ ದಿವಾಳಿ ಆಗಿದೆ ಹೊಸ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಗ್ಯಾರಂಟಿಗೆ ಎರಡು ಸಾವಿರ ರೂಪಾಯಿ ಏನು ಹೆಣ್ಮಕ್ಕ ಕೊಡ್ತೀನಿ ಬಿಡುಗಡೆ ಆಗ್ತಾ ಇಲ್ಲ ಮೂರು ತಿಂಗಳಿಂದ ನಿನ್ನೆ ನಾನು ಹೇಳೀನಿ ಭಾಗ್ಯದ ಲಕ್ಷ್ಮಿ ಬೆಳಗಾವದಾಗೆ ಕೊಡ್ತಾರ ಒಕ್ಕರಿ ಬಿಡ್ಲಾಕ್ತಾ ಇರಲಿ ಲಕ್ಷ್ಮಿ ಅಕ್ಕ ಕೊಡುವ ಇಲ್ಕಂದ್ರೆ ಮನೆಗೆ ಹೋಗುವ ಅಂತ ಹೇಳ್ಬೇಕಾಗಿ This is right news